ಎಲ್ಲರಿಗೂ ನಮಸ್ಕಾರ.
ಮಾತನಾಡಣ್ಣಯ್ಯ ಮಾತನಾಡೋ, ಏ ಮುದ್ದು ಏ ಗಿಳಿಯೇ ಮಾತನಾಡೋ. ಮಾತನಾಡಣ್ಣಯ್ಯ ಮಾತನಾಡೋ, ಏ ಮುದ್ದು ಏ ಗಿಳಿಯೇ ಮಾತನಾಡೋ. ಬಾಗ್ಲಲ್ ಬಜಾರಿ ಮರ ಮಾತನಾಡೋ, ಹಿತ್ಲಲ್ ಕಿತ್ಲೆ ಮರ ಮಾತನಾಡೋ. ಬಾಗ್ಲಲ್ ಬಜಾರಿ ಮರ ಮಾತನಾಡೋ, ಹಿತ್ಲಲ್ ಕಿತ್ಲೆ ಮರ ಮಾತನಾಡೋ. ಕೋಟೆ ದಾಟಿದ್ರೆ ಬಾಗ್ಲು ನಮ್ಮನೆ ಮಾತನಾಡೋ. ಮಾತನಾಡಣ್ಣಯ್ಯ ಮಾತನಾಡೋ, ಏ ಮುದ್ದು ಏ ಗಿಳಿಯೇ ಮಾತನಾಡೋ. ಸುತ್ತಮುತ್ತ ಸೂರ್ಯಪಾನ ಮಾತನಾಡೋ, ನಟ್ಟ ನಡುವೆ ಸುಕ್ರದೂಟ ಮಾತನಾಡೋ. ಸುತ್ತಮುತ್ತ ಸೂರ್ಯಪಾನ ಮಾತನಾಡೋ, ನಟ್ಟ ನಡುವೆ ಸುಕ್ರದೂಟ ಮಾತನಾಡೋ. ಕೋಟೆ ದಾಟಿದ್ರೆ ಬಾಗ್ಲು ನಮ್ಮನೆ ಮಾತನಾಡೋ. ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಯೇ ಮಾತನಾಡು. ಆಗದೋನೆ ಭೋಗದೋನೆ ಮಾತನಾಡು, ನಾಗರ್ ನಡುವೆ ಕಟ್ಟಿನೋನೆ ಮಾತನಾಡೋ. ಆಗದೋನೆ ಭೋಗದೋನೆ ಮಾತನಾಡೋ, ನಾಗರ್ ನಡುವ ಕಟ್ಟಿನೋನೆ ಮಾತನಾಡೋ. ಆಹಾ ಕೋಗಿಲಂಗೆ ಕುಕ್ತಿಯಲ್ಲೋ ಮಾತನಾಡೋ. ಮಾತನಾಡಣ್ಣಯ್ಯ ಮಾತನಾಡೋ, ಏ ಮುದ್ದು ಏ ಗಿಳಿಯೇ ಮಾತನಾಡೋ. ಉಟ್ಟಾನ್ ಪಟ್ಟೆ ದೋತ್ರ ಮಾತನಾಡು, ಇಕ್ಯಾನ್ ಮರ್ವೀನ ಜೋಡ ಮಾತನಾಡು. ಉಟ್ಟಾನ್ ಪಟ್ಟೆ ದೋತ್ರ ಮಾತನಾಡು, ಇಕ್ಯಾನ್ ಮರ್ವೀನ ಜೋಡ ಮಾತನಾಡು. ಅಹ ಒರ್ಟಾನ್ ನಾರೀರ್ ಕೆರಿಗೆ ಮಾತನಾಡು. ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಯೇ ಮಾತನಾಡು. ಮೂಡಲ್ ಸೀಮೆ ಹೆಣ್ಣು ಕಣ್ಣು ಮಾತನಾಡು, ಮುತ್ತಿಂತುರಾಯ್ದೋಳು ಮಾತನಾಡು. ಮೂಡಲ್ ಸೀಮೆ ಹೆಣ್ಣು ಕಣ್ಣು ಮಾತನಾಡು, ಮುತ್ತಿಂತುರಾಯ್ದೋಳು ಮಾತನಾಡು. ಕತ್ಲಲ್ ಕವಿದಾವ್ ಕಣ್ಗೆ ಮಾತನಾಡು. ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಯೇ ಮಾತನಾಡು. ಬಾಗ್ಲಲ್ ಬಜಾರಿ ಮರ ಮಾತನಾಡು, ಹಿತ್ಲಲ್ ಕಿತ್ಲೆ ಮರ ಮಾತನಾಡು. ಕೋಟೆ ದಾಟಿದ್ರೆ ಬಾಗ್ಲು ನಮ್ಮನೆ ಮಾತನಾಡು. ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಯೇ ಮಾತನಾಡು. ಏ ಮುದ್ದು ಏ ಗಿಳಿಯೇ ಮಾತನಾಡು, ಏ ಮುದ್ದು ಏ ಗಿಳಿಯೇ ಮಾತನಾಡು.
ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. 10-14 ವರುಷಗಳ ಹಿಂದೆ ಹೆತ್ತ ತಾಯಿ ತಂದೆ ಪ್ರೀತಿ ಹಿಂದೆ, 10-14 ವರುಷಗಳ ಹಿಂದೆ ಹೆತ್ತ ತಾಯಿ ತಂದೆ ಪ್ರೀತಿ ಹಿಂದೆ, ಮುತ್ತಿನಂತೆ ಜೋಪಾನವಾಗಿ ಬಾಳಿದೆ, ಅದು ಎತ್ತ ಹೋದರೂ ಕನಸಾಗಿದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಬಾಗಿಲ ಮುಂದೆ ರಂಗೋಲಿ ಬಾಗಿಸಿಡುತ್ತಿದ್ದೆ ನಾನಾ ತರದಲ್ಲಿ. ಬಾಗಿಲ ಮುಂದೆ ರಂಗೋಲಿ ಬಾಗಿಸಿಡುತ್ತಿದ್ದೆ ನಾನಾ ತರದಲ್ಲಿ. ಅದು ಹೇಗೆ ಮರೆಯಲಿ ಮನಸ್ಸಲ್ಲಿ, ಅದು ಮರೆಯಾದು ಈ ಬಾಳಿನಲ್ಲಿ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಅತ್ತಿಗೆ ಕೈಗೊಂಬೆ ಅಣ್ಣ ಎತ್ತಿ ಮುದ್ದಾಡಿದ ತಂಗಿ ಮರೆತ. ಅತ್ತಿಗೆ ಕೈಗೊಂಬೆ ಅಣ್ಣ ಎತ್ತಿ ಮುದ್ದಾಡಿದ ತಂಗಿ ಮರೆತ. ಅಣ್ಣ ಕಣ್ಣೆತ್ತಿ ಸಹ ನೋಡಬಾರದೆ, ತಂಗಿ ಬಾರಮ್ಮ ಇತ್ತ ಎನ್ನಬಾರದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ.
ಕಣ್ಣೀರ ತಂದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಅಣ್ಣನ ಹೆಂಡತಿ ನೋಡಿ ಕಣ್ಣ ಸನ್ನೆ ಮಾಡಿದಳೆನ್ನ ನೋಡಿ. ಅಣ್ಣನ ಹೆಂಡತಿ ನೋಡಿ ಕಣ್ಣ ಸನ್ನೆ ಮಾಡಿದಳೆನ್ನ ನೋಡಿ. ಅಣ್ಣ ಮಾತನಾಡಿಸದಳ ಸೇರಿದ. ಆ ಅಣ್ಣ ಮಾತನಾಡಿಸದಳ ಸೇರಿದ, ತನ್ನ ಸಿರಿಯಲ್ಲಿ ತಾನೊಡನೂಡಿದ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಶಿವನೇ, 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 ನಾ ಕೈ ಮುಗಿದು ಬೇಡುವೆ, ಸಿರಿ ಸಂಪತ್ತು ಕೊಡು ನಮ್ಮಣ್ಣಗೆ. ತಾಯಿ ಜಗದಾಂಬೆ ಕೈ ಮುಗಿದು ಬೇಡುವೆ, ಕಾಯಿ ಕರ್ಪೂರದಾರತಿ ಬೆಳಗುವೆ. ತಾಯಿ ಜಗದಾಂಬೆ ಕೈ ಮುಗಿದು ಬೇಡುವೆ, ಕಾಯಿ ಕರ್ಪೂರದಾರತಿ ಬೆಳಗುವೆ.
ಬನ್ನಿ ಮುಡಿಯೋಣು ಬಾರ ಕೋಲು ಕೋಲ, ಚಿನ್ನ ತರುವೋಣು ಬಾರ ಕೋಲು ಕೋಲ. ಬನ್ನಿ ಮುಡಿಯೋಣು ಬಾರ ಕೋಲು ಕೋಲು ಕೋಲ, ಚಿನ್ನ ತರುವೋಣು ಬಾರ ಕೋಲ. ಹಾಯ್ ಬನ್ನಿ ಮುಡಿಯೋಣು ಬಾರ ಕೋಲು ಕೋಲ, ಚಿನ್ನ ತರುವೋಣು ಬಾರ ಕೋಲು ಕೋಲ. ಬನ್ನಿ ಮುಡಿಯೋಣು ಬಾರ ಕೋಲು ಕೋಲು ಕೋಲ, ಚಿನ್ನ ತರುವೋಣು ಬಾರ ಕೋಲ. ಊರ ಸೀಮೆಯ ದಾಟಿ ಕಾಡ ಗುಡಿಯನ್ನು ಸೇರಿ ಕಾಡ ಸಂಪತ್ತ ತಾರ ಬನ್ನಿ ಬನ್ನಿ. ಊರ ಸೀಮೆಯ ದಾಟಿ ಕಾಡ ಗುಡಿಯನ್ನು ಸೇರಿ ಕಾಡ ಸಂಪತ್ತ ತಾರ ಬನ್ನಿ ಬನ್ನಿ.
ಬೆಳೆದ ಬೆಳಸಿಗೆ ಬನ್ನಿ, ಭೂಮಿ ತಾಯಿಗೆ ಬನ್ನಿ, ನಾಡ ಸಂಪತ್ತ ತಾರ ಬನ್ನಿ ಬನ್ನಿ. ಬೆಳೆದ ಬೆಳಸಿಗೆ ಬನ್ನಿ, ಭೂಮಿ ತಾಯಿಗೆ ಬನ್ನಿ, ನಾಡ ಸಂಪತ್ತ ತಾರ ಬನ್ನಿ ಬನ್ನಿ. ಊರ ಸೀಮೆಯ ದಾಟಿ ಕಾಡ ಗುಡಿಯನ್ನು ಸೇರಿ ಕಾಡ ಸಂಪತ್ತ ತಾರ ಬನ್ನಿ ಬನ್ನಿ. ಬೆಳೆದ ಬೆಳಸಿಗೆ ಬನ್ನಿ, ಭೂಮಿ ತಾಯಿಗೆ ಬನ್ನಿ, ನಾಡ ಸಂಪತ್ತ ತಾರ ಬನ್ನಿ ಬನ್ನಿ. ಬನ್ನಿ ಮುಡಿಯೋಣು ಬಾರ ಕೋಲು ಕೋಲ, ಚಿನ್ನ ತರುವೋಣು ಬಾರ ಕೋಲು ಕೋಲ. ಬನ್ನಿ ಮುಡಿಯೋಣು ಬಾರ ಕೋಲು ಕೋಲು ಕೋಲ, ಚಿನ್ನ ತರುವೋಣು ಬಾರ ಕೋಲ. ಹಾಯ್ ಬನ್ನಿ ಮುಡಿಯೋಣು ಬಾರ ಕೋಲು ಕೋಲ, ಚಿನ್ನ ತರುವೋಣು ಬಾರ ಕೋಲು ಕೋಲ. ಬನ್ನಿ ಮುಡಿಯೋಣು ಬಾರ ಕೋಲು ಕೋಲು ಕೋಲ, ಚಿನ್ನ ತರುವೋಣು ಬಾರ ಕೋಲ. ಅರಸನ ಅಂಗಳಕ್ಕೆ ಸರಸ ರಂಗ ಹೊಯ್ದ ಹೊರಸಿ ತಂದರು ಸಿರಿ ಬನ್ನಿ ಬನ್ನಿ. ಅರಸನ ಅಂಗಳಕ್ಕೆ ಸರಸ ರಂಗ ಹೊಯ್ದ ಹೊರಸಿ ತಂದರು ಸಿರಿ ಬನ್ನಿ ಬನ್ನಿ. ದೇವ ದೇವರ ಬನ್ನಿ, ದೈವ ದೈವದ ಬನ್ನಿ, ನಾವು ಮುಡಿಯೋದು ನಮ್ಮ ಬನ್ನಿ ಬನ್ನಿ. ದೇವ ದೇವರ ಬನ್ನಿ, ದೈವ ದೈವದ ಬನ್ನಿ, ನಾವು ಮುಡಿಯೋದು ನಮ್ಮ ಬನ್ನಿ ಬನ್ನಿ. ಅರಸನ ಅಂಗಳಕ್ಕೆ ಸರಸ ರಂಗ ಹೊಯ್ದ ಹೊರಸಿ ತಂದರು ಸಿರಿ ಬನ್ನಿ ಬನ್ನಿ. ದೇವ ದೇವರ ಬನ್ನಿ, ದೈವ ದೈವದ ಬನ್ನಿ, ನಾವು ಮುಡಿಯೋದು ನಮ್ಮ ಬನ್ನಿ ಬನ್ನಿ. ಬನ್ನಿ ಮುಡಿಯೋಣು ಬಾರ ಕೋಲು ಕೋಲ, ಚಿನ್ನ ತರುವೋಣು ಬಾರ ಕೋಲು ಕೋಲ. ಬನ್ನಿ ಮುಡಿಯೋಣು ಬಾರ ಕೋಲು ಕೋಲು ಕೋಲ, ಚಿನ್ನ ತರುವೋಣು ಬಾರ ಕೋಲ. ಹಾಯ್ ಬನ್ನಿ ಮುಡಿಯೋಣು ಬಾರ ಕೋಲು ಕೋಲ, ಚಿನ್ನ ತರುವೋಣು ಬಾರ ಕೋಲು ಕೋಲ. ಬನ್ನಿ ಮುಡಿಯೋಣು ಬಾರ ಕೋಲು ಕೋಲು ಕೋಲ, ಚಿನ್ನ ತರುವೋಣು ಬಾರ ಕೋಲ. ಹಾಯ್ ಬನ್ನಿ ಮುಡಿಯೋಣು ಬಾರ ಕೋಲು ಕೋಲ, ಚಿನ್ನ ತರುವೋಣು ಬಾರ ಕೋಲು ಕೋಲ. ಬನ್ನಿ ಮುಡಿಯೋಣು ಬಾರ ಕೋಲು ಕೋಲು ಕೋಲ, ಚಿನ್ನ ತರುವೋಣು ಬಾರ ಕೋಲ. ಚಿನ್ನ ತರುವೋಣು ಬಾರ ಕೋಲ, ಹಾಯ್ ಚಿನ್ನ ತರುವೋಣು ಬಾರ ಕೋಲ.